Hi, hello, ನಮಸ್ಕಾರ. Welcome to tv19 Kannada. ನಾನು ಪವಿತ್ರ. ಇದು tv19 Kannada fit and fine time. ಈ ಫಿಟ್ ಅಂಡ್ ಫೈನ್ ಕಾನ್ಸೆಪ್ಟ್ ಏನಪ್ಪಾ ಅಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಒಂದಷ್ಟು ಜನ ಸೆಲೆಬ್ರಿಟೀಸ್ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ, ಅವರ ಫಿಟ್ನೆಸ್ ಬಗ್ಗೆ, ಅವರ ಲೈಫ್ ಸ್ಟೈಲ್ ಬಗ್ಗೆ, ಅವರ ಲೈಫ್ ಜರ್ನಿ ಬಗ್ಗೆ, ಅವರ ಇಂಟ್ರೆಸ್ಟ್ಗಳು, ಈ ಅವರ ಹಾಬೀಸ್, ಇದೆಲ್ಲನೂ ತಿಳ್ಕೊಳ್ಳೋ ಪ್ರಯತ್ನ. ಸೊ ಈ ಒಂದು ವಿಡಿಯೋ ನೋಡಿದ್ರೆ ಅವರ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಇವತ್ತಿನ ನಮ್ಮ ಗೆಸ್ಟ್ ಬಂದು ಚಂದ್ರ ಕೀರ್ತಿ. ಈಗಾಗಲೇ ಕನ್ನಡದಲ್ಲಿ 5 ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಈಗ ಮತ್ತೊಂದು ಸಿನಿಮಾ ಡೈರೆಕ್ಟ್ ಮಾಡೋದಕ್ಕೆ ಹೊರಟಿದ್ದಾರೆ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ ಅದರಲ್ಲಿ. ಸೊ ಆ ಸಿನಿಮಾ ಹೇಗಿರುತ್ತೆ ಅಂತಂದರೆ, ಈ ನಾವು ಮಾಡ್ತಾ ಇರುವಂಥ ಈ ಫಿಟ್ನೆಸ್ ಕಾನ್ಸೆಪ್ಟ್ ಏನಿದೆ ಅದಕ್ಕೂ ಇದಕ್ಕೂ ಒಂದು ರೀತಿಯಾದಂಥ ರಿಲೇಟೆಡ್. ಯಾಕಂದರೆ ಈಗಾಗಲೇ ಅವರು ವರ್ಕೌಟಲ್ಲಿ ಬ್ಯುಸಿ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತನಾಡೋಣ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರ ಹಾಬೀಸ್ ಏನು ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಬನ್ನಿ. ಹಾಯ್ ಕೀರ್ತಿ ಅವರೇ.
ಓ ಹಾಯ್ ಪವಿತ್ರ ಅವರೇ, ನಮಸ್ತೆ.
ನಮಸ್ತೆ ನಮಸ್ತೆ, ಹೇಗಿದ್ದೀರಾ?
Super
super, very nice, super ಆಗಿದ್ದೀರಿ, ಗೊತ್ತಾಗ್ತಾ ಇದೆ, ಒಳ್ಳೆ ಫಿಟ್ಟಾಗಿ ಸೂಪರಾಗಿ.
ಆರಾಮಾಗಿದ್ದೀವಿ.
ನಾನು ಆಲ್ರೆಡಿ ಹೇಳಿದ್ದೆ, ನಮ್ಮ ಇವ್ರಿಗೆ ಹೇಳ್ಬಿಟ್ಟಿದ್ದೀನಿ ವ್ಯೂವರ್ಸ್ಗೆಲ್ಲ, ಯಾರಿವತ್ತು ಸೆಲೆಬ್ರಿಟಿ ಇರ್ತಾರೆ ಆ ಸೆಲೆಬ್ರಿಟಿ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಬಿಡ್ತೇವೆ ಅಂತ. ಸೊ ಇವತ್ತು ನೀವು ಕಂಪ್ಲೀಟಾಗಿ ನಿಮ್ಮ ಬಗ್ಗೆ ನಮ್ಗೆ ಇಂಟ್ರಡ್ಯೂಸ್ ಮಾಡಿಬಿಡ್ಬೇಕು.
ಆದಷ್ಟು ಮಾಡ್ತೀನಿ.
ಸೊ ಫಸ್ಟಿಂದಲೇ ನಮ್ಗೆ ಏನು ಇಂಟ್ರೆಸ್ಟ್ ಗೊತ್ತಾ, ಇವಾಗ ಸಿನಿಮಾ ನೋಡ್ತಾರೆ ಎಲ್ಲರೂ. ಸಿನಿಮಾ ನೋಡಿದಾಗ ಸ್ಕ್ರೀನ್ ಮೇಲೆ ಒಬ್ಬ ಹೀರೋ ಅಥವಾ ಯಾವುದೇ ಒಂದು ಕ್ಯಾರೆಕ್ಟರ್ ಆದ್ರೂ ಹೇಗಿರುತ್ತೆ ಅನ್ನೋದು ನೋಡಿರ್ತೀವಿ. ಆ್ಯಂಡ್ ಕೆಲವೊಬ್ಬರಿಗೆ ಅವ್ರ ಬಗ್ಗೆ, ಅವರ ಪರ್ಸ್ನಲ್ ಲೈಫ್ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಸ್ ಇರುತ್ತೆ, ಒಂದಷ್ಟು ಕ್ವೆಶನ್ಸ್ ಇರುತ್ತೆ, ಅವ್ರು ಏನು ಮಾಡ್ಕೊಂಡಿದ್ರು, ಹೇಗಿರ್ತಾರೆ, ಎಲ್ಲಿರ್ತಾರೆ, ಎಲ್ಲಿಂದ ಬಂದವರು, ಇದೆಲ್ಲ ಇರುತ್ತೆ. ಇವತ್ತು ಅದೆಲ್ಲದಕ್ಕೂ ನೀವು ಆನ್ಸರ್ ಮಾಡಿಬಿಡ್ತೀರಾ, ನಾನು ನಿಮ್ಮ ಕಡೆಯಿಂದ ಕೇಳ್ತಾ ಹೋಗ್ಬಿಡ್ತೇನೆ.
ಖಂಡಿತವಾಗ್ಲು.
ಸೊ ನಂಗೆ ನಿಜವಾಗ್ಲೂ ಫಸ್ಟ್ ಕ್ವೆಶನ್ ಏನಪ್ಪ ಅಂದರೆ, ಬೇಸಿಕಲಿ ಚಂದ್ರ ಕೀರ್ತಿ ಅವರು ಎಲ್ಲಿಯವರು ಅಂತ?
ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿಂದ ಬಂದಿರೋನು.
ನಮ್ಮ ಮಂಡ್ಯದವರು ಅನ್ನೋ ಥರ ಯಾರು ನೋಡಿದ್ರು ಅಂದ್ಕೊಳ್ತಾ ಇರ್ತಾರೆ ಈಗ.
ಹೌದು,
ಹಾಂ,
ಅಲ್ಲೇ ಹುಟ್ಟಿದ್ದು. ಅಲ್ಲೇ ಒಂದು 3 ವರ್ಷದವರೆಗೂ ಬೆಳೆದು ಆಮೇಲೆ ಬೆಂಗಳೂರಲ್ಲಿ ನಮ್ಮಪ್ಪ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ರು, ಕಾನ್ಸ್ಟೇಬಲ್.
ಓಕೆ.
ಬೆಂಗಳೂರಲ್ಲಿ ಕೆಲಸ. ಅವರಲ್ಲಿ ಅಂದರೆ ಬೆಂಗಳೂರಿಗೆ ಕರ್ಕೊಂಬಂದು ಬೆಂಗಳೂರಲ್ಲಿ ಬೆಳೆದಿದ್ದು. ಸೊ ಬೇಸಿಕ್ಲಿ ನಾನು ನಾಗಮಂಗಲ ತಾಲೂಕು ಅವನು, ಕಸುವನಹಳ್ಳಿ ಊರು.
ಬೆಳೆದಿದ್ದೆಲ್ಲ ಬೆಂಗಳೂರು.
ಹೌದೌದು, ನಾವು ಬೆಳೆದಿದ್ದು ಇಲ್ಲಿ ಆದ್ರೂ ಬರೀ ನಮ್ಮ ಫ್ಯಾಮಿಲಿ ಮಾತ್ರ ಇಲ್ಲಿತ್ತು. ನಮ್ಮ ರಿಲೇಟಿವ್ಸ್ ಎಲ್ರೂ ಊರಲ್ಲೇ ಇದ್ದಿದ್ದು. ಇವಾಗ ಒಂದು ಸ್ವಲ್ಪ ಜನ ಇಲ್ಲಿದ್ದಾರೆ.
ಓಕೆ,
ಸೊ ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 3 months ಆದರೂ ನಾವು ಅಲ್ಲಿರ್ತಿದ್ವಿ ಚಿಕ್ಕ ವಯಸ್ಸಲ್ಲಿ.
ಇರ್ತೀರ ಅಲ್ಲಿಗೆ. ಓಕೆ,
ಹೌದೌದು.
ಇವಾಗ ಅದೇನೆ, ಏನಾದರೂ ಒಕೇಶನ್ಸ್ ಇದ್ದಾಗಂತೂ ಹೋಗ್ಲೇಬೇಕು, ಹೋಗ್ತೀವಿ.
ಸ್ಕೂಲು ಕಾಲೇಜೆಲ್ಲ ಇಲ್ಲೇ ಹಂಗಾದ್ರೆ?
ಹೌದೌದು, ಬೆಂಗಳೂರಲ್ಲಿ.
ಇಲ್ಲಿ ಬೆಂಗಳೂರಲ್ಲಿ ಯಾವ ಸ್ಕೂಲಲ್ಲಿ ಓದಿದ್ರಿ?
ಬೆಂಗಳೂರಲ್ಲಿ ವಿದ್ಯಾಶಂಕರಿ ಅಂತ ನಾನು ಪ್ರೈಮರಿವರೆಗೂ ಮಾಡಿದ್ದು.
ಓಕೆ.
ಅದಾದಮೇಲೆ ಹೈಸ್ಕೂಲ್ ಬಂದು BHSS ಅಂತ RV ರೋಡಲ್ಲಿ ಇದೆ, ವಿಜಯ ಕಾಲೇಜ್ ಪಕ್ಕ, ಅಲ್ಲೇ ನಮ್ಮ ಸ್ಕೂಲ್.
ಹ್ಞೂ. ಓಕೆ. ಎಷ್ಟು ದೊಡ್ಡವರಾದರೂ ಎಷ್ಟು ಬೆಳೆದ್ರು ಕೆಲವೊಂದು ಸಾರಿ ಸ್ಕೂಲ್ಗಳು ನೋಡಿದಾಗ, ಸ್ಕೂಲ್ ಮಕ್ಕಳು ನೋಡಿದಾಗ ನಮ್ಮ ಸ್ಕೂಲ್ ಡೇಸ್ ನೆನಪಾಗುತ್ತೆ.
ಹೌದೌದೌದು.
ಸೊ ನಿಮಗೆ ಸ್ಕೂಲ್ ಡೇಸ್ದು ಏನು ನೆನಪಾಗುತ್ತೆ?
ನನಗೆ ಪ್ರೈಮರಿನಲ್ಲಿ ಒಂದು ಲೆವೆಲ್ ಆಫ್, ಅಂದರೆ ನಮ್ಮ ಆ ಒಂದು ಇನ್ನೂ ಒಂದು ಮಕ್ಳು ಮಗು ಅನ್ನೋ ಥರನೇ ಇತ್ತು. ಸೆವೆಂತ್ವರೆಗೂ ತುಂಬಾ ಮುಗ್ಧರಾಗಿದ್ವಿ.
ಓಕೆ.
8ನೇ ಕ್ಲಾಸಿಂದ ಸ್ಟಾರ್ಟ್ ಆಯಿತು, ಅಂದರೆ ಸ್ಕೂಲ್ ಚೇಂಜ್ ಮಾಡಿದ್ರು. ಅಲ್ಲಿ ಹೈಸ್ಕೂಲ್ ಬಂದು BHSS ಅಂತ, ಅಲ್ಲಿ ಒಂದು 3000 ಜನ, ಬರೀ 8th 9th 10th.
Okay.
ಅದರಲ್ಲಿ ಒಂದು ಕ್ಲಾಸಲ್ಲಿ ಹೆಚ್ಚು ಸೆಕ್ಷನ್ವರೆಗೂ ಹೋಯ್ತು.
ಹ್ಞೂ
ಸೊ ನನಗೆ ತುಂಬ ಮೆಮೊರೀಸು ಅಂತ ಕ್ರಿಯೇಟ್ ಆಗಿದ್ದೇನೆ ನನಗೆ 8th.
ಹ್ಞೂ.
ಅಂದರೆ ಇವತ್ತುವರೆಗೂ ನಾನು ನೆನೆಸ್ಕೊಂಡು ಅದು ತುಂಬ ದೊಡ್ಡ ದೊಡ್ಡ ಎಪಿಸೋಡ್ಸ್ ಇದೆ ನನ್ನ ಮನೇಲೆಲ್ಲ.
ಓಕೆ.
ಅಂದರೆ ಸ್ಕೂಲಲ್ಲಿ, ಹೌದೌದು, ಸ್ಕೂಲಿಂದ ಪೇರೆಂಟ್ಸ್ನ ಕರ್ಸೋರು, ಕಂಪ್ಲೇಂಟ್ಸು ಅದು ಇದು ಅಂತ.
ಹೈಸ್ಕೂಲ್ ಸ್ಟೋರಿ ಜಾಸ್ತಿ.
ನಮ್ಮ ಮನೇಲಿ ಯಾವಾಗ ಕ್ಯಾಶುವಲ್ ಆಗಿ ತೊಗೊಂಡ್ಬಿಟ್ಟಿದ್ರು.
ಪ್ರೈಮರಿ ಮುಗ್ದ, ಆಮೇಲೆ ಫುಲ್ ತುಂಟ.
ಹೌದೌದೌದು, ಅವಾಗ ಕರ್ಸೋರು, ಇವ್ರು ಸುಮ್ಮನೆ ಕ್ಯಾಶುವಲ್ ಆಗಿ ತೊಗೊಳ್ತಾ ಇದ್ರು.
ಹ್ಞೂ.
PUC ಬಂದಾಗ ಗೊತ್ತಾಯ್ತು ಅವ್ರಿಗೂ, ಲೇ ಇವ್ಳನ್ನ ಅವಾಗ್ಲೇ ಕರ್ದಿದ್ರು, ಮಾತಾಡ್ತಾ ಇದ್ರು, ಅವಾಗ್ಲೇ ಸ್ಟ್ರಿಕ್ಟ್ ಮಾಡ್ಬೇಕಿತ್ತು, ಹಿಂಗ ಹಾಳಾಗೋಗ್ಬಿಟ್ಟಿದ್ರಲ್ಲಿ.
ಕಂಟ್ರೋಲ್ ಮಾಡಲಿಲ್ಲ.
ಬಟ್ ಅದೇನೆ, ಸ್ಕೂಲ್ ಬಗ್ಗೆನೇ ನನಗೆ ಸಪ್ರೇಟ್ ಇದಿದೆ, ಅದ್ರ ಬಗ್ಗೆನೇ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನಸು ಇದೆ.
ಹೌದಾ?
ಅಷ್ಟು ಎಪಿಸೋಡ್ಸ್ ಇದೆ. ನಾನು ಸಡನ್ನಾಗೆ ನನಗೆ ಒಂಥರ ರೌಡಿ ರೌಡಿ ಆಗಬೇಕು ನಾನು, ರೌಡಿಸಮ್ಮು ಅದು ಇದು ಅನ್ನೋ ಥರ ಆಗ್ಬಿಟ್ಟಿತ್ತು ಸ್ಟ್ಯಾಂಡರ್ಡಲ್ಲಿ.
ಓಕೆ.
ಆಮೇಲೆ ರಿಯಲೈಸ್ ಆಯಿತು, ಸ್ಕೂಲ್ ಮುಗಿಸಿ ಕಾಲೇಜಿಗೆ ಬಂದಾಗ ರಿಯಲೈಸ್ ಆಗೋಗಿ ದಾರಿಗೆ ಬಂದೆ.
ನಿಧಾನಕ್ಕೆಲ್ಲ ಅರ್ಥ ಆಗಿದೆ. ಹೆಂಗಿದ್ರಿ ನೋಡೋಕ್ಕೆ ನೀವು ಚಿಕ್ಕ ವಯಸ್ಸಲ್ಲಿ? ಈಗ ಒಂದಷ್ಟು ಫೋಟೋಸ್ ಇರುತ್ತೆ ಇಲ್ಲಿ.
ನಾನು ಆ್ಯಕ್ಚುಲಿ ಇವಾಗ್ಲೂ ಅಷ್ಟೇ, ತುಂಬ ಬಿಲ್ಟು, ತುಂಬ ಹೈಟು ಆ ಥರ ಅಲ್ಲ, ಕುಳ್ಳಗೆ ಇದ್ದೆ ತುಂಬ.
ಹ್ಞೂ. ಹಾಂ. ಈಗ ಒಳ್ಳೆ ಹೈಟ್ ಇದ್ದೀರಿ, ಆಗ ಕುಳ್ಳಗಿದ್ರಾ ಚಿಕ್ಕ ವಯಸ್ಸು?
ಇವಾಗ ನಾರ್ಮಲ್ ಇದ್ದೀನಿ, 6 ಅಡಿ ಇಲ್ಲ, 5'10" 5'11 ಇದ್ದೀನಿ ಅಷ್ಟೇ.
Okay okay, it's good height ಅಲ್ವಾ?
ಹೌದೌದು, ಅವಾಗ ಆ್ಯಕ್ಚುಲಿ ಕುಳ್ಳನೇ ಇದ್ದೆ, ತುಂಬ ತರಲೆ, ಚಬ್ಬಿ ಚಬ್ಬಿಯಾಗಿರ್ಲಿಲ್ಲ, ನಾರ್ಮಲ್ ಆಗೇನೆ ಇದ್ದೆ, ಸಣ್ಣಗೇನೆ ಇದ್ದೆ,
ಸೊ ಚಬ್ಬಿ ಚಬ್ಬಿಯಾಗಿ ಹೆಂಗಿರ್ತಿದ್ರಿ ಅಂತ. ಹ್ಞೂ. ಓಕೆ. ಹ್ಞೂ.
ಬಟ್ ಹೆವಿ ತರಲೆ ಇದ್ದೆ.
ಅಪ್ಪ ಅಮ್ಮ ಯಾವ ಯಾವ ಇನ್ಸಿಡೆಂಟ್ಸ್ನ ತುಂಬ ನೆನಪಿಸ್ತಾರೆ ಸ್ಕೂಲ್ ಡೇಸ್ದಾದರೆ, ಪ್ರೈಮರಿಲಿ ಚಿಕ್ಕ ವಯಸ್ಸು?
ಅಂದರೆ ನನ್ನ ಸ್ಕೂಲ್ ಡೇಸಲ್ಲಿ ಬಂಕ್ಗಳಾಗ್ತಾ ಇದೆ. ಅಂದರೆ 8ನೇ ಕ್ಲಾಸಲ್ಲೇ ಸ್ಟಾರ್ಟ್ ಆಗೋಗಿತ್ತು ನಂದು ಬಂಕ್ಸ್ ಹಾಕೋದು.
ಓಕೆ.
ಯಾಕಂದರೆ ನನ್ನ ಅಣ್ಣ 2 ವರ್ಷ ದೊಡ್ಡವನು, ಅವನು ಪಕ್ಕದ ಸ್ಕೂಲ್ BHS ಒಂದು, ಜಯನಗರ್ BHS.
ಹ್ಞೂ ಹ್ಞೂ ಹ್ಞೂ. Okay.
ನನಗೆ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸೂ ಎಲ್ಲ 10th ಅವರೇನೆ. ಸೊ ಹಾಗಾಗಿ ಅವ್ರುಗಳು ಆಲ್ರೆಡಿ ಕಲ್ತ್ಬಿಟ್ಟಿರ್ತಾರಲ್ಲ 2 ವರ್ಷ. ಸೊ ಅದು ನನ್ನ ಇನ್ಫ್ಲೂಯೆನ್ಸ್ ಮಾಡಿ ಮಧ್ಯಾಹ್ನದವರೆಗೂ ಸ್ಕೂಲಲ್ಲಿ ಇರೋರು, ಆಮೇಲೆ ಫಿಲಮ್ಸು ಅದು ಇದು ಅಂತ ರೌಂಡ್ಸು.
ಫುಲ್ಲು ಗ್ಯಾಂಗ್ ಎಲ್ಲ ಅವಾಗ ಗ್ಯಾಂಗ್ ವಾರು, ಈ ಗ್ಯಾಂಗ್ ಥರ ಎಲ್ಲ ಕಟ್ಕೊಂಡು ಅದೆಲ್ಲ ಮಾಡಿದ್ದು ಉಂಟಾ ಹಂಗಿದ್ರೆ?
100% ತುಂಬ ಇದೆ
ಎಷ್ಟ್ ಜನ ಬೇಕು, ಎಲ್ಲಿಗ್ ಬೇಕು, ಯಾವಾಗ ಬೇಕು ಹೇಳೋಣ, ಈಗ್ಲೇ ಫೋನ್ ಮಾಡ್ಬಿಡ್ತೀನಿ.
ನಮ್ಮ ಹತ್ರ. ನಾವು ಸ್ಕೂಲಲ್ಲಿ ಹಾಕಿ ಟೀಮ್ ಸೆಲೆಕ್ಷನ್ ಇತ್ತು.
ಹ್ಮ್
ನಾನು ಹಾಕಿ ಟೀಮ್ಗೆ ಸೆಲೆಕ್ಷನ್ಗೂ ಸೆಲೆಕ್ಟ್ ಆಗಿರಲಿಲ್ಲ.
ಹ್ಮ್
ನನ್ನ ಹತ್ರ ಹಾಕಿ ಸ್ಟಿಕ್ ಇತ್ತು. ಸುಮ್ಮನೆ ಅದೊಂದು ಅವಾಗ ಅದೊಂದಿತ್ತು, ಓ ಇದೆಲ್ಲ ಇರಬೇಕು ಅಂತ ಅಲ್ಲ, ಆದರೆ ಕೇಪಬಲ್ಲೇ ಇರಲಿಲ್ಲ ಯಾರನ್ನೂ ಫೇಸ್ ಮಾಡೋದಕ್ಕೆ.
ಓಕೆ. ಹಾಂ.
ಬಟ್ ಆಗ ಆಸೆ ಉಟ್ಕೊಂಡಿತ್ತು ರೌಡಿಸಮ್ಮು ಅದು ಇದು ಅಂತ. ಬಟ್ ಅದೆಲ್ಲ ರಿಯಾಲಿಟಿಗೆ ತುಂಬ
ಹ್ಮ್ ಹ್ಮ್. ಹೋಗಿ ಗಲಾಟೆ ಮಾಡಿದ್ದುಂಟಾ? ಒಂದು ಗ್ಯಾಂಗ್ ಎಲ್ಲ ಹೋಗ್ಬಿಟ್ಟು ಒಬ್ರ ಹತ್ರ ಇರುತ್ತಲ್ಲ ಎರಡೆರಡು ಟೀಮ್ ಎಲ್ಲ.
ಸಣ್ಣ ಪುಟ್ಟ. ಹೌದು, ನಾವು ಟೆಂತ್ಗೆ ಬರೋ ಅಷ್ಟಕ್ಕೆಲ್ಲ ನಮ್ಮ ಟೀಮ್ನ ಯಾರೂ ಅಷ್ಟು ಕೆಣಕ್ತಾನೆ ಇರಲಿಲ್ಲ. ಅಷ್ಟು ದೊಡ್ಡ ಟೀಮ್.
ಓಕೆ.
ಯಾಕಂದ್ರೆ ಎ ಇಂದ ಎಚ್ ಸೆಕ್ಷನ್ವರೆಗೂ ನನಗೆ ಫ್ರೆಂಡ್ಸ್ಗಳಿದ್ರು.
ಹ್ಮ್.
ಎಲ್ಲರೂ ನನ್ನ ಮನೆ ಹತ್ರ ನೇಬರ್ಸ್ ಎಲ್ಲ ಅಲ್ಲೇ ಇರ್ತಿದ್ರು.
ಓಕೆ.
ತುಂಬ ದೊಡ್ಡ ಗ್ಯಾಂಗ್, ಇಲ್ಲ ಅಂದ್ರೆ ಒಂದು 20-30 ಜನ ಫ್ರೆಂಡ್ಸ್ಗಳು ನಾವು.
ಹ್ಮ್ ಹ್ಮ್.
ಆ ಥರ ಸಣ್ಣ ಪುಟ್ಟದಾಗಿದೆ, ಯಾವುದು ಆ ಥರ ದೊಡ್ಡ ಗಲಾಟೆ ಆ ಥರ ಎಲ್ಲ ಆಗಿಲ್ಲ.
ಗಲಾಟೆ ಎಲ್ಲ ಇಲ್ಲ.
ಆ್ಯಂಡ್ ಅದನ್ನ ನಾವು ಯಾಕಂದ್ರೆ PUCನಲ್ಲೇ ನಮ್ಗೆ ರಿಯಲೈಸ್ ಆಗೋಯ್ತು, ಅಯ್ಯೋ ಇದಲ್ಲಪ್ಪ ಲೈಫು ಅನ್ನೋ ಥರ.
ಓಕೆ.
ಆಮೇಲಿಂದ ನಾರ್ಮಲ್.
ಬಂಕ್ ಹಾಕಿ ಮೂವಿಗೆ ಹೋಗಿದ್ದು ಅಥವಾ ಇನ್ಯಾವುದೋ ಒಂದ್ ಕಡೆ ಸುತ್ತಾಡಕ್ ಹೋಗಿದ್ದು?
ಫಿಲಮ್ಗೆ ಹೋಗಿ ರೌಡಿ ಅಳಿಯ ಸಿನಿಮಾಗೆ ಹೋಗಿದ್ವಿ.
Very nice.
ಅದು ಅವತ್ತೇನೆ ಮನೆಯಲ್ಲಿ ತಗ್ಲಾಕೊಂಡು ಫಿಲಮ್ಸ್ಗೆ ಹೋಗೋದು ಬಿಟ್ವಿ.
ಹೆಂಗೆ ಏನ್ ಮಾಡ್ತಿದ್ರಿ ಮೂವಿಗೆಲ್ಲ ಹೋಗೋಕ್ಕೆಲ್ಲ? ಮನೇಲಿ ಅಮೌಂಟ್ ಕೊಡ್ತಿದ್ರಾ ಹೆಂಗೆ?
ಅದೇ ಬುಕ್ಸ್ ಎಲ್ಲ ತಗೊಂತಿದ್ವಿ ನಾವು, ಕಾಸ್ಟ್ಲಿ ಬುಕ್ಸ್.
ಅದಕ್ಕೆ ದುಡ್ಡು ಕೊಡ್ತಿದ್ರು? ಕದ್ದಿದ್ದುಂಟಾ ಕೀರ್ತಿ ಯಾವಾಗಾದ್ರು?
ಬೇರೆ ಆಪ್ಷನ್ ಇರಲಿಲ್ಲ. ಆ್ಯಕ್ಚುಲಿ ತುಂಬಾನೇ ಕದೀತಿದ್ವಿ.
ದುಡ್ಡು ಕದೀತಾ ಇದ್ರಾ?
ಹಾಂ, ಕದೀತೀನಿ.
ಕದ್ಬಿಟ್ಟು ಏನ್ ಮಾಡ್ತೀರಿ ಫಸ್ಟ್?
ಅದೇ ನಮ್ಮ ಸಣ್ಣ ಪುಟ್ಟ ಆಸೆಗಳು. ಅವಾಗ ಗೋಬಿ ಮಂಚೂರಿ ಬೆಂಗಳೂರಿಗೆ ಇಂಟ್ರೊಡ್ಯೂಸ್ ಆಗಿತ್ತು.
ಹ್ಮ್ ಹ್ಮ್.
ಗೋಬಿ ತುಂಬಾನೇ ಆಸೆ ನಮಗೆ, ಗೋಬಿ ಮಂಚೂರಿ ತಿನ್ಬೇಕು ಅಂತ. ನಮ್ಮ ಮನೆಯಲ್ಲಿ 5-10 ರೂಪಾಯಿ ಕದ್ರೆ 5 ರೂಪಾಯಿ ಆಫು.
ಓಕೆ. ಹ್ಮ್.
ತುಂಬ ಸಲ ಕದ್ದಿದ್ವಿ, ತುಂಬ ಸಲ ಗೋಬಿ ತಿಂದಿದ್ದೀವಿ. ಮನೆಗೆ ಬಂದು ತುಂಬ ಸಲ ಒದೆ ತಿಂದಿದ್ದೀವಿ ನಮ್ಮ ಅಪ್ಪ ಅಮ್ಮನ.
ಓಕೆ.
ನಮ್ಮ ಮನೇಲಿ ಏನಂದ್ರೆ ನಮ್ಮ ಅಪ್ಪ ಅಮ್ಮ ಇಬ್ರೂ ಹೊಡೆಯೋರು, ಇಬ್ರೂ ಬಾರ್ಸಾಕೋರು ನಮಗೆ.
ಹ್ಮ್ ಹ್ಮ್. ಓಕೆ.
ಕರುಣೆನೇ ಇಲ್ದಿರೋ ಥರ.
ಕರುಣೆ ಇಲ್ಲದೆ ಇರೋ ಥರ ಅಂದ್ರೆ ಇನ್ನೇನೇನು ಮಾಡಿರ್ಬೇಡ ನೀವು.
ಹೌದೌದು, ಅದೇ ಅವರು ಹೊಡಿತಾರೆ ಅಂತ ನಾವು ಕಂಪ್ಲೇಂಟ್ ಹೇಳ್ತೀವಿ, ಬಟ್ ಅವ್ರು ಯಾಕೆ ಹೊಡಿತಾ ಇದ್ರು ಅನ್ನೋದು ನಮ್ಮ ಕಡೆಯಿಂದನೇ ಇರುತ್ತೆ.
ಅಪ್ಪ ಅಮ್ಮ ಹಂಗೆ ಹೊಡೆದಿದ್ದಾರೆ. ಅಪ್ಪ ಅಮ್ಮನ ಹತ್ರ ಸರಿಯಾಗಿ ಹೊಡೆಸ್ಕೊಂಡಿದ್ದೀನಿ ಅಂದ್ರಲ್ಲ, ಸರಿಯಾಗಿ ಪನಿಷ್ ಮಾಡಿದ್ದೇನಾದ್ರೂ ನೆನಪಿದ್ಯಾ?
ಹ್ಞೂ, ಇದೆ. ಸ್ಕೂಲ್ ಟೈಮಲ್ಲಿ ನನಗೆ ಚಿಕ್ಕ ವಯಸ್ಸು ಅಂತ ನೆನೆಸ್ಕೊಂಡ್ರೆ ನಾವು ಅಪ್ಪ ಅಮ್ಮ ಹೊಡೆದಿರೋದೇ ನನಗೆ ಜಾಸ್ತಿ ನೆನಪು ಬರೋದು.
ಅದೇ ಯಾವುದಾದ್ರೂ ಒಂದಿನ ಪರ್ಟಿಕ್ಯುಲರ್ ಆಗಿ ನೆನಪಿದ್ಯಾ?
ಹಾಂ, ಇದೆ. ನನ್ನ ಕಾಲೇಜ್ ಟೈಮಲ್ಲಿ ಟ್ಯೂಷನ್ಗೂ ಸೇರಿಸಿದ್ರು. ನಮ್ಮ ಮನೇಲಿ ನಮ್ಮ ಅಪ್ಪಂಗೆ ಒಂದು ಸ್ವಲ್ಪ ಡೌಟ್ ಬಂದಿತ್ತು. ಯಾಕಂದರೆ ಬೆಳಗ್ಗೆ 5:30ಗೆ ಎದ್ದು ನನ್ನ ಅಲ್ಲಿ ಬಿಡೋರು.
ಹ್ಮ್.
ನಾನು ಅಲ್ಲಿಂದ ಹಂಗೆ ಅವ್ರು ಬಿಟ್ಟಿಂಗ್ ಹೋಗಿದ ತಕ್ಷಣ ನನ್ನ ಫ್ರೆಂಡ್ ಮನೆಗೆ ನಡ್ಕೊಂಡು ಹೊರ್ಟೋಗ್ತಾಯಿದ್ದೆ. ಅಲ್ಲಿ ಹೋಗಿ ಕುತ್ಕೊತಿದ್ದೆ. ಮತ್ತೆ ಬಿಡೋ ಟೈಮ್ ಮತ್ತೆ ಅಲ್ಲಿ ಬಂದು ಪಿಕ್ ಮಾಡ್ಕೊಂಡು ಹೋಗೋದು.
ಓಕೆ.
ಅದು ಒಂದು ಸಲ ಡೌಟ್ ಬಂದಿತ್ತು. ನೆಕ್ಸ್ಟ್ ದಿನ ಹೋಗಿದ್ದಾರೆ ಟ್ಯೂಷನ್ಗೆ.
ಹ್ಮ್
ಅಲ್ಲಿ ಕೇಳಿದ್ದಾರೆ ಚಂದ್ರ ಕೀರ್ತಿ ಅವ್ರ ಪೇರೆಂಟ್ ಅಂತ.
ಹ್ಮ್.
ಅಲ್ಲಿ ಅವರು ಆ ಥರದವ್ರು ಯಾರೂ ಇಲ್ವಲ್ಲ ಅಂತ. ನಾನು ಅಲ್ಲಿ ಹೆಸ್ರು ಬೇರೆ ಕೊಟ್ಬಿಟ್ಟಿದ್ದೆ, ಚಂದನ್ ಅಂತ ಕೊಟ್ಬಿಟ್ಟಿದ್ದೆ.
ಓಕೆ.
ಕಾಲಿಟ್ಕೊಳ್ಳ.
ಕಾಲಿಡ್ಕಂತೀನಿ ಅಂತ.
ಕಾಲುಂಗ್ರ ಬಿಚ್ಕೊಂಡೋಗ ಕಳ್ಳನ್ ಮಕ್ಕಳ್ರು ನೀವು.
ಸೊ ನಾನು ಇಲ್ಲ, ನನ್ನ ಹೆಸರು ಗೊತ್ತಿಲ್ಲ ಮಾಸ್ಟ್ರುಗಳಿಗೆ.
ಬೇರೆ ಹೆಸರು ಕೊಟ್ಟಿದ್ರಿ. ಓಕೆ. ಹ್ಮ್.
ಆಮೇಲೆ ಅಲ್ಲಿ ಗೊತ್ತಾಯಿತು, ಸೈಲೆಂಟ್ ಆಗಿದ್ರು. ಕಾಲೇಜಿಗೆ ಬಂದರು. ಕಾಲೇಜಲ್ಲಿ ಅವತ್ತೇ ಏನಾಗ್ಬಿಟ್ಟಿತ್ತು ಅಂತ ಹೇಳಿದ್ರೆ, ಸುಮ್ಮನೆ ಏನೋ ಮಾತಾಡಿದ್ದಕ್ಕೆ ನಮ್ಮ ಕೆಮಿಸ್ಟ್ರಿ ಲೆಕ್ಚರರು ನಮ್ಮನ್ನ ಲಾಸ್ಟ್ ಬೆಂಚಲ್ಲಿ ಬೆಂಚ್ ಮೇಲೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಓಕೆ.
ಯಾವತ್ತೂ ಆಗಿರಲಿಲ್ಲ, ಅವತ್ತೇ ಆಯಿತು. ನಮ್ಮಪ್ಪ ಕಾಲೇಜಿಗೆ ಬಂದರು.
ಈಗ ಸ್ಕೂಲ್ ಡೇಸಲ್ಲಿ ಓಕೆ, ಹಿಂಗೆ ಪನಿಷ್ಮೆಂಟ್ ಮಾಡೋದು, ಮಂಡಿಗೆಲ್ಲ ನಿಂತ್ಕೊಳೋದು, ಬಸ್ಗೆ ಓಡಿಸೋದು.
ಅದನ್ನೇ ಕಾಲೇಜಲ್ಲಿ ಫಸ್ಟ್ ಟೈಮು ಇದಕ್ಕೆ ನಿಲ್ಲಿಸ್ಬಿಟ್ಟಿದ್ರು, ಬೆಂಚ್ ಮೇಲೆ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್.
ಅವತ್ತೇ ಬಂದು ನಮ್ಮಪ್ಪ ನೋಡ್ಬಿಟ್ಟು ಫುಲ್ ಶಾಕು.
ಕೋವಿಡಾ ಏನು ಹೆಂಗಾಗಿರುತ್ತಲ್ಲ.
ಹಾಂ, ಕೋವಿಡ್. ಅಲ್ಲೇನು ಮಾಡಲಿಲ್ಲ. ಅಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್ಗೂ ನಮಗೂ ಸ್ವಲ್ಪ ಆಗ್ತಾ ಇರಲಿಲ್ಲ.
ಹ್ಮ್.
ಅವ್ರು ನಮ್ಮಪ್ಪ ಬಂದಿದ್ದು ನೋಡಿ ಫುಲ್ಲು ಇಲ್ದಿರೋದೆಲ್ಲ ಹೇಳಿ, ಅಯ್ಯೋ ಇಲ್ಲಿ ಗುಂಪು ಕಟ್ಕೊಂಡು ಫುಲ್ ರೌಡಿಸಮ್ ಮಾಡ್ತಾನೆ ಅದು. ನಾವು ಅವಾಗೆಲ್ಲ ಏನೂ ಇಲ್ಲ ಇಲ್ಲ, ಕಾಲೇಜ್ ಟೈಮ್ಗೆಲ್ಲ ನಾರ್ಮಲ್ ಕಾಲೇಜ್ ಸ್ಟೂಡೆಂಟ್ ಆಗಿಬಿಟ್ಟಿದ್ವಿ.
ಹ್ಮ್. ಓಕೆ.
ಅವ್ನು ಫುಲ್ಲು ಎಲ್ಲ ಸುಳ್ಳೆಲ್ಲ ಹೇಳಿ ಕಳಿಸ್ಬಿಟ್ಟಿದ್ರು. ಮನೆಗೆ ಬಂದಮೇಲೆ ಬಂದಿದ್ದ ತಕ್ಷಣ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಮಲಗಿದ್ದೆ, ಬಂದು ಜಾಡ್ಸ್ ಹೋದ್ರು, ಮಂಚದ ಮೇಲಿಂದ ಬಿದ್ದು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಕ್ಕಪಕ್ಕದ ಮನೆಯವರೆಲ್ಲ ಬಂದು, ನಮ್ಮ ಕೆಳಗಡೆ ಮನೆಯೊಬ್ರು ಆಂಟಿ ಇದ್ರು,
ಮೊದಲೇ ಅಭ್ಯಾಸ ಒದ್ದು ಒಡೆದು
ಕೆಳಗಡೆ ಮನೆ ಆಂಟಿ ಬಂದು ಫುಲ್ಲು ಕೇಳ್ಕೊಂಡು ಬಿಡ್ಸಿದ್ರು.
ಪೊಲೀಸ್.
ಅಷ್ಟು ಶಾರ್ಟ್ ಟೆಂಪರ್ಡ್ ನಮ್ಮಪ್ಪ. ಸೊ
ಓಕೆ, ಮನೇಲೇನು ಜೈಲ್ ಥರ ಎಲ್ಲೋ ಏನು ಪನಿಷ್ಮೆಂಟ್ ಕೊಡಲಿಲ್ಲ ಅಲ್ಲ?
ಇಲ್ಲ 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 ಇಲ್ಲ, ಅಷ್ಟೇ ಫ್ರೆಂಡ್ಲಿ.
ಹ್ಮ್.
ಬಟ್ ಏನಾದರೂ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಯಿತು ಅಂದಾಗಂತೂ ಏನು ಅದೇ degree treatments, third degree treatment.
ಈ ಹ್ಮ್ ಬಿಡ್ತಿರ್ಲಿಲ್ಲ. Okay. ಈ ಸ್ಕೂಲು ಕಾಲೇಜಸ್ ಎಲ್ಲ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಹೆಂಗಿತ್ತು? ಪಾರ್ಟಿಸಿಪೇಟ್ ಮಾಡ್ತಿದ್ರಾ?
ನಾನು ಆ್ಯಕ್ಚುಲಿ ಓದೋದನ್ನು ಚೆನ್ನಾಗಿ ಓದ್ತಾ ಇದ್ದೆ.
ಹ್ಮ್.
ಆ್ಯಂಡ್ ಈ ಥರ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ತುಂಬ ಮಾಡ್ತಿದ್ದೆ.
ಓಕೆ.
ಕಲ್ಚರಲ್ ಆ್ಯಕ್ಟಿವಿಟೀಸ್ಗೂ 100% ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ನಾನು ಡ್ಯಾನ್ಸ್ ಮಾಡ್ತಾಯಿದ್ದೆ.
ಯಾವುದ್ರಲ್ಲಿ ತುಂಬ ಇಂಟ್ರೆಸ್ಟ್? ಹ್ಮ್.
ಡ್ರಾಮಾಸು ಜಾಸ್ತಿ ಮಾಡಿರಲಿಲ್ಲ ಸ್ಕೂಲ್ ಟೈಮಲ್ಲಿ. ನಂದು MCA ಟೈಮಲ್ಲಿ ಡ್ರಾಮಾಸ್ ಮಾಡಿದ್ದು.
ಹ್ಮ್ ಹ್ಮ್.
ಸ್ಕೂಲ್ ಟೈಮಲ್ಲಿ ಆಲ್ಮೋಸ್ಟ್ ಡ್ಯಾನ್ಸೇನೆ ನನಗೆ ನೆನಪಿದ್ದಿದ್ದು.
ಓಕೆ. ಯಾವ ಸಾಂಗ್ ಡ್ಯಾನ್ಸ್ ಮಾಡಿದ್ದು? ಕನ್ನಡ ಮೂವಿ ಸಾಂಗ್ಸ್ ಅದರ ನೆನಪಿದೆಯಾ?
ನನಗೆ ಸುದೀಪ್ ಸರ್ದು ದಮ್ ಸಿನಿಮಾ, ಸವಾಲಿಗೂ ಕವಾಲಿಗೂ ಅದ್ರದ್ದು ಮಾಡಿದ್ದೆ. ಆಮೇಲೆ ಇಲ್ಲ, ಪ್ರೈಮರಿನಲ್ಲಿ
ಹೈಸ್ಕೂಲಲ್ಲಿ ಮಾಡಿದ್ರಾ? ಪ್ರೈಮರಿನಲ್ಲಿ. ಯಾಕೆ ಕೇಳಿದೆ ಹೇಳಿ?
7th standard.
ಅದರಲ್ಲೇ ಸವಾಲ್ ಗಿವಾಲೆಲ್ಲ ಬರ್ತಿದೆ ಹೈಸ್ಕೂಲಲ್ಲೆಲ್ಲ ಸ್ವಲ್ಪ.
ಹೌದೌದು, ಸೋಲೋ ಅಲ್ಲ, ಗ್ರೂಪು. ಆಮೇಲೆ ಇದು ಫೋಕ್ ಜಾಸ್ತಿ ಮಾಡಿಸ್ತಿದ್ರು.
ಹ್ಮ್.
ನನಗೆ ಫೋಕ್ ತುಂಬ ಇಷ್ಟ, ಫೋಕ್ ಮಾಡ್ತಿದ್ವಿ.
ಓಕೆ.
ಆಮೇಲೆ 8th ಸ್ಟ್ಯಾಂಡರ್ಡಿಂದ 10thವರೆಗೂ ಅಷ್ಟಾಗಲಿಲ್ಲ.
ಹ್ಮ್.
ಯಾಕಂದ್ರೆ ಅಲ್ಲಿ ತುಂಬ ಜನ ಇದ್ದರು, ನಮಗೆ ಅವಾಗ ತುಂಬ ಶೈ ನೇಚರ್ ಸ್ಟಾರ್ಟ್ ಆಗೋಯ್ತು. ಆಮೇಲೆ ನನ್ನ ಒಂದು ಇಂಟ್ರೆಸ್ಟ್ಗಳು ಬೇರೆ ಬೇರೆ ಕಡೆ ಎಲ್ಲ ವಾಲಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ಓಕೆ.
ಸೊ ಹಾಗಾಗಿ ಅಲ್ಲಿ ಆಗಿರಲಿಲ್ಲ. ಮತ್ತು PUC ಡಿಗ್ರಿಲೆಲ್ಲ 100% ಪ್ರತಿ ವರ್ಷವೂ ಮಾಡ್ತಾಯಿದ್ವಿ. ಎಲ್ಲೆಲ್ಲಿ ಆಪರ್ಚುನಿಟಿ ಸಿಗುತ್ತೆ ಎಲ್ಲ ಕಡೆನೂ ಸ್ಟೇಜ್ ಮೇಲೆ ಇರ್ತಿದ್ವಿ.
ಓಕೆ, ಸ್ಪೋರ್ಟ್ಸಲ್ಲೆಲ್ಲ ಇಂಟ್ರೆಸ್ಟ್ ಇತ್ತಾ? ಏನು ಆಟ ಆಡ್ತಿದ್ರಿ?
ಇಲ್ಲ, ಸ್ಪೋರ್ಟ್ಸ್ ಅಷ್ಟು ನನಗೆ ಆಗಲಿಲ್ಲ. ಬಟ್ ಸ್ವಿಮ್ಮಿಂಗು ನನಗೆ ಚಿಕ್ಕ ವಯಸ್ಸಲ್ಲೇ ಕಲಿಸಿದ್ರು.
ಹ್ಞೂ
ಸ್ವಿಮ್ಮಿಂಗ್ ಜಾಸ್ತಿ ಇತ್ತು. ಬಟ್ ಯಾವುದು ಕಾಂಪಿಟೇಷನ್ಸ್ ಅಂತ ಮಾಡಲಿಲ್ಲ.
ಹ್ಞೂ ಹ್ಞೂ
ಅಥ್ಲೆಟಿಕ್ಸು, ಡ್ರಾಯಿಂಗ್ ಮಾಡ್ತಾಯಿದ್ದೆ. ಅದರಲ್ಲಿ ನನಗೆ 7th ಸ್ಟ್ಯಾಂಡರ್ಡಲ್ಲಿ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿತ್ತು.
ಓಕೆ.
ಅದಾದಮೇಲೆ ಮತ್ತೆ ಅದೇ 8th ನನ್ನ ಅದೆಲ್ಲ ಸ್ಟಾಪ್ ಮಾಡಿಸ್ಬಿಟ್ಟು 8ರಿಂದ 9thವರೆಗೂ.
ಹೈಸ್ಕೂಲಲ್ಲೇ ಈ ಲವ್ವು, ಕ್ರಶ್ಶು ಇದೆಲ್ಲ ಆಗಿತ್ತಾ?
ಅಂದರೆ ಕ್ರಶ್ ಥರ ಆಗೋದು, ಬಟ್ ನಮ್ಗೆ ಅದೇನು ಅನ್ನೋದೇ ಸರಿಯಾಗಿ ಅರ್ಥ ಆಗೋ ಅಷ್ಟರಲ್ಲಿ ಮುಗ್ದೇ ಹೋಗಿರೋದು ಎಲ್ಲ ಆ ಕಡೆ.
ಹ್ಞೂ. ಕಾಲೇಜಿಗೂ ಹಂಗಿದ್ರೆ ರಿಯಲ್ ಲೈಫ್ ಕಾಲೇಜಲ್ಲಿ ಆಗಿದೆ ಲವ್ ಎಲ್ಲ?
ಸಣ್ಣ ಪುಟ್ಟದ್ದು.
ಸಣ್ಣ ಪುಟ್ಟದ್ದು ಹೆಂಗೆ ಅದು? ಸಣ್ಣ ಪುಟ್ಟದ್ದು ಅಂದರೆ ಯಾವ ಥರ?
ಅಂದರೆ ಅದೇನು ಅಂತ ನಮ್ಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಇಷ್ಟ ಆಗೋದು, ಅಪ್ರಿಸಿಯೇಷನ್ ಥರ ಅನ್ಬೋದು ಅಷ್ಟೇ.
ಕಾಲೇಜಲ್ಲಿ ಟೀನೇಜರ್ಸು ಫ್ರೀ ಟೈಮ್ ಇರುತ್ತೆ. ಹ್ಞೂ.
ಸುಮ್ಮನೆ ಹಿಂಗೆ ನೋಡಿ ಓ ಚೆನ್ನಾಗಿದ್ದಾಳಲ್ವಾ ಅನ್ನೋ ಥರ, ಆ ಥರ ಚಿಕ್ಕ ಚಿಕ್ಕದಾಗ ಅಷ್ಟೇ.
ಓಕೆ.
ಜಾಸ್ತಿ ನಾನು ಆಲ್ಮೋಸ್ಟ್ ಎಲ್ಲ ಹುಡುಗರ ಜೊತೆನೇ ಇರ್ತಿದ್ದೆ ತುಂಬ.
ಹ್ಞೂ ಹ್ಞೂ.
ಸೊ ಹಂಗಾಗಿ ನಮಗೆ ಮಾಡಬೇಕು ಅಂತ ಅನ್ಸಿದ್ರು ನನ್ನ ಫ್ರೆಂಡ್ಸ್ಗಳು ಬಿಡ್ತಾ ಇರಲಿಲ್ಲ. ಹಂಗಾಗಿ ಅದು ಹೌದು.
ನಿಮ್ಮನ್ನು ಬ್ಯುಸಿಯಾಗಿ ಇಟ್ಬಿಡ್ತಿದ್ರಾ? ಸೊ ಫಸ್ಟ್ ಕ್ರಶ್ ನೇಮ್ ಏನಾದರೂ ನೆನಪಿದ್ಯಾ?
ಇಲ್ಲ,
ಇಲ್ಲ? ಟೀಚರ್ಸ್ನೆಲ್ಲ ಫುಲ್ ರೇಗಿಸ್ಕೊಂಡು ರ್ಯಾಗಿಂಗ್ ಎಲ್ಲ ಮಾಡ್ಕೊಂಡಿರ್ತಾರೆ ಕಾಲೇಜಿಗೆ ಬಂದಾಗ, ಆ ಥರ ಎಲ್ಲ ಮಾಡಿದ್ದೀರಾ ನೀವು?
ನನ್ಗೆ ಆ ಥರ ಇಲ್ಲ, ಟೀಚರ್ಸ್ಗಳನ್ನ ರೇಗಿಸ್ತಿರ್ಲಿಲ್ಲ.
ಹ್ಞೂ
ಅವ್ರ ಜೊತೆ ತುಂಬ ಒಳ್ಳೆ ರ್ಯಾಪೋ ಇರ್ತಿತ್ತು.
ಹ್ಞೂ ಹ್ಞೂ.
ಯಾಕಂದರೆ ನಾವು ಚೆನ್ನಾಗೂ ಓದ್ತಾ ಇದ್ವಿ ಆ್ಯಂಡ್ ಕಲ್ಚರಲ್ಸಲ್ಲೂ ಇರ್ತಿದ್ವಿ. ತುಂಬ ತರಲೆಗಳು ಮಾಡ್ತಾಯಿದ್ವಿ, ಒಂದು ಸ್ವಲ್ಪ ಸೋಷಿಯಲ್ ಆಗಿ ಇರ್ತಿದ್ವಿ. ಹಾಗಾಗಿ ಎಲ್ರೂ ಚೆನ್ನಾಗಿ ಅವ್ರಿಗೂ ಅಂದರೆ ಅವ್ರುಗಳ್ಗೂ ಇವಾಗ್ಲೂ ನನ್ಗೆ ಗೊತ್ತು ಆ ಥರ.
ಓಕೆ. ಸೊ ಅಪ್ಪ ಅಮ್ಮಂದ್ರಲ್ಲಿ ಇಬ್ಬರಲ್ಲಿ ಯಾರು ನಿಮಗೆ ತುಂಬ ಸಪೋರ್ಟಿವ್ ಆಗಿದ್ರು ಸ್ಕೂಲ್ ಡೇಸಲ್ಲಿ? ಈಗ ನೋಡಿ, ಏನೋ ಮಿಸ್ಟೇಕ್ಸ್ ಮಾಡಿದ್ರೆ ಅಪ್ಪ ಹೊಡಿತಾರೆ, ಅಮ್ಮ ಸಪೋರ್ಟ್ ಮಾಡ್ತಿದ್ರಾ?
ಆಬ್ವಿಯಸ್ಲಿ ಅಮ್ಮ.
ಹಾಂ.
ಅದು ಕಂಪೇರ್ ಮಾಡಿದ್ರೆ ನಮ್ಮ ಮನೇಲಿ ಈಕ್ವಲ್ ಅವರು ಇಬ್ಬರು ಸಪೋರ್ಟ್ ಮಾಡ್ತಿದ್ರು, ಇಬ್ಬರು ಬಾರಿಸ್ತಾ ಇದ್ರು ಆ ಥರ.
ಇಲ್ಲಾಂದ್ರೆ ಅಮ್ಮನೂ. ಓಕೆ. ಸೊ ಹಿಂಗೆ ನಿಮ್ಮ ಕಾಲೇಜ್ ತನಕ ಬಂದಾಗ ನಿಮ್ಮ ಸ್ಟಡೀಸ್ ಏನಂತ ಹೇಳಿದ್ರಿ ಆ್ಯಕ್ಚುಲಿ?
ನಾನು ಇದು BCA MCA computer applications BCA ಮಾಡಿದೆ.
ಹ್ಞೂ ಹ್ಞೂ.
ಅದಾದಮೇಲೆ MCA.
MCA. ನೀವೇನಾಗಬೇಕು ಅಂದ್ಕೊಂಡಿದ್ರೆ ಆ್ಯಕ್ಚುಲಿ? ಚಿಕ್ಕ ವಯಸ್ಸಲ್ಲಿ ಕೇಳ್ತಾರಲ್ಲ, ಅಪ್ಪ ಅಮ್ಮ ಆಗಲಿ ಅಥವಾ ನಮ್ಮ ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ, ಏನಾಗಬೇಕು ಅಂದ್ಕೊಂಡಿದ್ಯಾ ಅಂದಾಗ?
ಹಾಂ, ಆವಾಗ ಅದೇನೆ ಅದೇ ಕಾಮನ್ ಡೈಲಾಗ್ಸ್ಗಳು, ನಾನು ಡಾಕ್ಟ್ರು, ಇಂಜಿನಿಯರು, ಪೈಲಟ್ಟು ಇವೆಲ್ಲ ಬರ್ತಾಯಿತ್ತು. ಬಟ್ ಆ್ಯಕ್ಚುಲಿ ಹೋಗ್ತಾ ಹೋಗ್ತಾ ಹಂಗೆ ರಿಯಾಲಿಟಿ ಅಂದರೆ ನಮಗೇನೂ ಗೊತ್ತಾಗ್ತಾ ಇರಲ್ಲ.
ಹ್ಞೂ ಹ್ಞೂ.
ಆ ಟೈಮಲ್ಲಿ ನಾವೇನು ಅನ್ಕೊತೀವಿ ಅದಕ್ಕೆ ಮನೆಯವ್ರದ್ದು ಈಗ ಪೈಲಟ್ ಆಗ್ತೀನಿ ಅಂದ್ಬಿಟ್ರೆ ಅದು ಯಾವ ಕೋರ್ಸು ಅನ್ನೋದು ಗೊತ್ತಿರಲ್ಲ.
ಕರೆಕ್ಟ್.
ಸೊ ಸುಮ್ಮನೆ ಸೈನ್ಸ್ ತಗೋ, ನೀನು ಇಂಜಿನಿಯರ್ ಆಗ್ಬೋದು ಅಂತ, ಕಾಮರ್ಸ್ ಬೇಡ ಎಲ್ಲ ಇದು ಸೈನ್ಸ್ ತಗೋ ಸೈನ್ಸ್ ತಗೋ.
ಹ್ಞೂ
ಯಾಕಂದರೆ ನಾನು ಚೆನ್ನಾಗಿ ಓದ್ತಾ ಇದ್ದೆ ಅನ್ನೋ ಥರ, ಅಂದರೆ ಇವನು ಓದಿದ್ರೆ ಚೆನ್ನಾಗಿ ಓದ್ತಾನೆ, ಹಾಳಾಗಿದ್ದ ಅಷ್ಟೇ ಅನ್ನೋ ಥರ. ಸೆಕೆಂಡ್ PUC ನಾನು ಸೈನ್ಸ್ ಕೊಡಿಸಿದ್ರು.
ಹ್ಞೂ
ಸೈನ್ಸ್ ಕೊಡಿಸಿ ಅಲ್ಲಿ ಸ್ಟಾರ್ಟ್ ಆಯಿತು. ಮತ್ತು ಅಲ್ಲೂ ಬಂಕ್ಗಳು ಅದು ಇದು. ಫಸ್ಟ್ ಇಯರ್ PUC ಸರಿಗೆ ಹೋಗೇ ಇರಲಿಲ್ಲ.
ಹ್ಞೂ.
ಆಮೇಲೆ ಸೆಕೆಂಡ್ ಇಯರ್ PUC ಹೋದೆ, ಬಟ್ ಸರಿಗೆ ಓದಲಿಲ್ಲ.
ಆ ಥರ ಆಗಿ PCMC.
ಸೊ ಒಳ್ಳೆ Student ಅಂದರೆ ಚೆನ್ನಾಗಿ ಓದೋರು, ಚೆನ್ನಾಗಿ ಓದಿಲ್ಲ.
ಹಾಂ, ಓದಿದ್ರೆ ಸಖತ್ತಾಗಿ ಓದ್ತೀನಿ, ಬಟ್ ಡೈವರ್ಟ್ ಆಗಿಬಿಟ್ಟಿದ್ದೆ ಫುಲ್ಲು ಹುಡುಗರುಗಳಿಂದ.
ಹ್ಞೂ. ಓಕೆ. ಹ್ಞೂ
ಕಂಪ್ಯೂಟರ್ ಸೈನ್ಸ್ ಕೊಡಿಸಿದ್ರು, physics, chemistry, maths, computer science. First ಅಟೆಂಪ್ಟಲ್ಲಿ 3 subject fail ಆದೆ, ಫಿಸಿಕ್ಸ್, Chemistry, maths.
ಹ್ಞೂ.
ಸೈನ್ಸಲ್ಲಿ ಇರೋ ಮೇಜರ್ ಸಬ್ಜೆಕ್ಟ್ಸು ಫೇಲ್ ಆದೆ. ಕಂಪ್ಯೂಟರ್ ಸೈನ್ಸ್ ಮಾತ್ರ ಫಸ್ಟ್ ಅಟೆಂಪ್ಟಲ್ಲಿ ಪಾಸಾಗಿದ್ದೆ.
ಓಕೆ. ಪಾಸಾದ್ರಿ. ಹ್ಞೂ.
ಅದು ಹಂಗೆ ತೇಲ್ಕೊಂಡು.
ನಿಮ್ಮನ್ನ ಇಷ್ಟು.
ಸೊ ನಮಗೆ ಆವಾಗ ಫೀಲ್, ಓ ಇವನು ಕಂಪ್ಯೂಟರ್ ಸೈನ್ಸ್ ಚೆನ್ನಾಗಿ ಓದ್ತಾನೆ ಅಂದ್ಬಿಟ್ಟು ಕಂಪ್ಯೂಟರ್ ಅಪ್ಲಿಕೇಶನ್ಸ್ಗೆ ಡಿಗ್ರಿ, ಅಂದರೆ ಇಮಿಡಿಯೇಟ್ ಸಪ್ಲಿಮೆಂಟ್ರಿಲೇ ಪಾಸ್ ಮಾಡಿದೆ 3 ಸಬ್ಜೆಕ್ಟ್.
ಹ್ಞೂ. ಡಿಗ್ರಿಗೆ. ಓಕೆ. ಹ್ಞೂ.
ಯಾಕಂದರೆ ಅಷ್ಟು ಅವಮಾನ ಆಗೋಗಿತ್ತು ಮನೆಯಲ್ಲೇ.
ಓಕೆ.
ನಮ್ಮಮ್ಮ ನಮ್ಮಪ್ಪ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ರು.
ಹ್ಞೂ
ನಮ್ಮಮ್ಮ ಏನು ಮಾಡೋಕ್ಕೋದ್ರೂ ಬೈಯೋರು, ಹಿಂಗೆ TV ನೋಡಪ್ಪ ನೋಡು ಪಾಸ್ ಮಾಡಿಬಿಟ್ಟಿದ್ದೆ ನೋಡು, ಊಟ ತಿಂದೆ ತಿಂದು ತಿಂದು ಹಾಕೊಂಡು ತಿಂದು. ಹಂಗಾಗಿ ಆ ಛಲದಲ್ಲಿ ಆ ಹಠ ಇಟ್ಕೊಂಡು ಓದಿ ಇಮಿಡಿಯೇಟಾಗಿ ಪಾಸಾದೆ.
ಹ್ಞೂ
ಆಮೇಲೆ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಹಾಕಿದ್ರು, ಅದು NRI institute ಅಂತ ಮಾಡಿದ್ದು, ಅಲ್ಲಿ ಸೇರಿಸಿದ್ರು. ಅಲ್ಲಿ ತುಂಬ ಒಂದು 11-12 ಜನ ಅಷ್ಟೇ ಸ್ಟೂಡೆಂಟ್ಸ್ ಇದ್ದರು ನಮ್ಮ ಬ್ಯಾಚಲ್ಲಿ.
ಹ್ಞೂ.
ಒಂಥರ ಪರ್ಸ್ನಲ್ ಕೋಚಿಂಗು, ಟ್ಯೂಷನ್ ಥರ.
ಓಕೆ
ನನಗೆ ಅಲ್ಲಿ ಆ್ಯಕ್ಚುಲಿ ಇರೋ ಅಷ್ಟೇ ಜನರಲ್ಲಿ ಒಂಥರ ಕಾಂಪಿಟೇಷನ್ ಸ್ಟಾರ್ಟ್ ಆಗೋಯ್ತು ಫಸ್ಟ್ ಇದರಿಂದನೇ, ಎಕ್ಸಾಮ್ಸಿಂದಾನೆ.
ಓಕೆ
ಆವಾಗ ಅಲ್ಲಿ ಆ್ಯಕ್ಚುಲಿ ಚೆನ್ನಾಗಿ ಓದಿ ಡಿಸ್ಟಿಂಕ್ಷನ್ನು ಫುಲ್ಲು ಕಂಪ್ಲೀಟ್ ಉಲ್ಟಾ ಹಿಂಗೆ ಫ್ಲಿಪ್ ಆಗಿಬಿಟ್ಟೆ.
ಓಕೆ. ಹೈಸ್ಕೂಲು ಕಾಲೇಜ್ಗೂ ಫುಲ್.
ಅದೆಲ್ಲ ಬಿಟ್ಟು ಡಿಗ್ರಿಗೆ ಫುಲ್ ಚೇಂಜ್ ಆದೆ.
ಓಕೆ.
ಆಮೇಲೆ ಅದು ಎಲ್ಲ ಕಂಪ್ಲೀಟ್ ಆಯಿತು. ಇಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ ನಾವು ಅಪ್ಪಂಗೆ ಇನ್ನೂ ಆಸೆ ಬಂದು ಇವನು ಮಾಸ್ಟರ್ಸ್ ಮಾಡಿಸ್ಬೇಕು ಅಂತ ಮತ್ತು VTU ಅಲ್ಲಿ ಹಾಕಿದ್ರು.
ಹ್ಞೂ. ಓಕೆ
ಆಮೇಲೆ ಮಾಸ್ಟರ್ಸಲ್ಲಿ ಸೇಮ್ ಅದೇ ಥರನೇ ಕಂಟಿನ್ಯೂ ಆಯಿತು. ಅಲ್ಲಿವರೆಗೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ಅಂತಲೇ ಇದ್ದಿದ್ದು.
ಓಕೆ.
ನಮ್ಮ ಮಾಸ್ಟರ್ಸ್ 3 ವರ್ಷ ಅದು ಕೋರ್ಸು. ಅಲ್ಲಿ ಫಸ್ಟ್ ಇಯರಿಂದನೂ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ MCAಗೆ ಸ್ಲಾಟೇ ಇರಲಿಲ್ಲ.
ಹ್ಞೂ
ನಮ್ಮ ಶಿಲ್ಪಾ ಮ್ಯಾಮ್ ಅಂತ, ಆಮೇಲೆ ನವ್ಯ ಮ್ಯಾಮ್ ಅಂತಿದ್ರು, ಅವರು ಸ್ವಲ್ಪ ಕಲ್ಚರಲ್ಗೆ ಇದು ಮಾಡಿ ನಮಗೊಂದು ಸ್ಲಾಟ್ ತೊಗೊಂಡು ಅಲ್ಲಿ ನಮ್ಮನ್ನ ಪರ್ಫಾರ್ಮ್ ಮಾಡೋದಕ್ಕೆಲ್ಲ ಮಾಡಿದ್ವಿ.
ಹ್ಞೂ.
ಫಸ್ಟ್ ಟೈಮೇ MCAಗೆ ಫಸ್ಟ್ ಟೈಮ್ ಸ್ಲಾಟ್ ಕೊಟ್ಟು ನಮಗೆ ಟ್ರೋಫಿ ಬಂತು. ಸೊ ಅಲ್ಲಿಂದ ಮೋಟಿವೇಟ್ ಆಗಿದ್ದು ಈ ಒಂದು ಸಿನಿಮಾ ಲೈನು ಅದು ಇದು ಅಂತ.
Very nice. ಹ್ಞೂ.
ಪ್ರತಿ ವರ್ಷವೂ ಮಾಡ್ತಾಯಿದ್ವಿ, ಏನಾದರೂ ಒಂದು ಟ್ರೋಫಿ, ಏನೋ ಒಂದು ಪೊಸಿಷನ್ ಸಿಕ್ತಿತ್ತು. ಸೊ ಹಂಗೆ ನೀನು ಇದೇ ಮಾಡು, ನೀನು ಇದೇ ಮಾಡು ಅಂತ ಅವ್ರುಗಳ ಒಂದು ಮೋಟಿವೇಶನ್ನು ತೊಗೊಂಡು ಬಂದ್ಬಿಡ್ತು ಹಂಗೆ.